ಹಾಗಾದ್ರೆ ಫೈನಲಿ ಬಂದ್ವಿ ಬಿಜಾಪುರಕ್ಕೆ. ಹಾಗಾದ್ರೆ ಚಪಾತಿ ರೆಡಿ ಆಗ್ತತ್ತಾವು. 8 ದಿವಸ ಆಯ್ತು ಇವತ್ತಿಗೆ ಗೊತ್ತಂದ್ರೆ ಕಾಲ ಸಣ್ಣದಾಗಿಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಮ್ಮ ತಂಗಿ ಮನೆಯೊಳಗಿಂದ ಕೊನೆ ದಿನ ರೀ. ಅಂದ್ರೆ ಹೊಂಟೀವಿ ನಾವು ರೆಡಿ ಆಗಿಬಿಟ್ಟು ಊಟ ಗೀಟ ಮಾಡಿಕೊಂಡು. ಈ ಟೈಮ್ 10 ಗಂಟೆ ಆಗಿ ಹೋಗೈತ್ರಿ. ಅಂದ್ರೆ ಜಲ್ದಿನೇ ಕುಂತು ಬಿಡಬೇಕು. ಮತ್ತು ಮನು ಒಬ್ಬನೇ ನಾನು, ಮತ್ತು ಅವನಿಗೆ ಊಟದ್ದು ಏನು ಮಾಡಿಟ್ಟಿದ್ದೆಲ್ಲ ಖಾಲಿ ಆಗೈತೆ ಅಂತ ಹೇಳಾನು. ಅದಕ್ಕೆ ಜಲ್ದಿ ಹೋಗೋಣ ಅಂತ ರೆಡಿ ಆಗೀವಿ. ನಮ್ಮ ತಂಗಿ ಮಗ ಇದ್ರೆ ನಾನು ಬರ್ತೀನಿ ಅಂತೇಳಿ ಅಳಕ್ಕೆ ಸ್ಟಾರ್ಟ್ ಮಾಡ್ಯಾನ್ರಿ.
असं रडायचं नाही.
माझ्या गाडीवर चल, माझ्या गाडीवर चल, चप्पल घाल.
परत जाऊन परत यायला पाहिजे ना आपल्याला. तुला दिवस राहत नाही.
ಬಾಯ್ ಶ್ರೀ.
बस.
रडायचं नाही.
बॅग इकडे
मम्मी. तो साधा घाट ಇರ್ತದಲ್ಲ, ಅದು ಸರಳ ಇರ್ತದ.
ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಗಂಡ ಇಲ್ಲಿ ತಂದ ಬಸ್ ಸ್ಟ್ಯಾಂಡ್ ಬಿಟ್ಟಾರು. ಇಲ್ಲಿ ಬಸ್ಸಿಗೆ ವೇಟ್ ಮಾಡತ್ತೀವಿ. ರಾಜ್. ನಮ್ಮ ತಂಗಿ ಮಗ ಇದ್ರೆ ಶಟ್ಕೊಂಡು ಕುಂತಂದ್ರೆ ನಾನು ಬರ್ತೀನಿ ಅಂತ ಅನ್ನಕತ್ತಿದ್ದಲ್ಲ. ಅವ್ರ ಪಪ್ಪ ಬ್ಯಾಡ ಅಂತೇಳಿ ಬೈದರು. ಹೋಗಬೇಡ, ಮಮ್ಮಿ ಸಂಗಟ ಮನೆಗೆ ಹೋಗು, ನಾನು ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ ಇಲ್ಲಿ ಬಿಟ್ಟು ಹೋಗ್ಯಾರಿ. ಇವ್ರು ಬಸ್ಸಿಗೆ ಕೂಡಿಸಿ ನೀನು ಮನೆಗೆ ಹೋಗಂತ ಹೇಳಿದ್ರು. ನಮ್ಮ ತಂಗಿ ನಿಂತಾಳು ಬಸ್ಸಿಗೆ ಕೂಡ್ಸಾಕ. ಇನ್ನು ಬಸ್ಸಿಗೆ ವೇಟ್ ಮಾಡಾಕತ್ತೀವಿ ನೋಡ್ರಿ. ಶಟ್ಕೊಂಡು ಕುಂತಾನು, ಎಷ್ಟು ಮಾತಾಡ್ಸ್ರು ಮಾತಾಡಲೇ ಇಲ್ಲ. ಹಾಗಾದ್ರೆ ಫೈನಲಿ ಬಂದ್ವಿ ಬಿಜಾಪುರಕ್ಕೆ. ನಮ್ಮ ಮಗನಿಗೆ ಹುಷಾರೈತಂತ, ಮುಂಜಾನೆಯಿಂದ ಏನು ತಿಂದಿಲ್ಲ ಅಂತ. ಅದು ನಮ್ಮ ತಂಗಿ ಬುತ್ತಿ ಕಟ್ಟಿ ಕೊಟ್ಟಿಲ್ಲ. ಈಗ ಬಂದು ಮುಖ ತಕೊಂಡು ಅವ್ನಿಗೆ ಊಟಕ್ಕೆ ಹಚ್ಕೊಡ್ಬೇಕಂತ ಹೇಳಿ.
ಬ್ಯಾಡ ಹೇಳ್ರಿ, ನಾ ಹಚ್ಕೋತೀನಿ.
ಹಚ್ತಿಲ್ಲ.
ಇಲ್ಲ, ಇಲ್ಲ, ನಾ
ಉಂಡಿ ಮಾಡಾಕತ್ತಿದ್ಲು, ಅದನ್ನ ಹಣ ಸರಿ ಬರ್ಲಾರ್ಬಟ್ಟೆ ಉಂಡಿ ಆಗ್ಲೇ ಇಲ್ಲವು. ಮತ್ತೆ ಉಂಡಿ ಮಾಡಿ ಕಟ್ಟಕ್ ಹೋಗ್ಲಿಲ್ಲ, ಬ್ಯಾಡವ ಅಂತಂದೆ. ನಿಂಗೆ ವರ್ಷ ಹೋಗೈತೈತೆ ನನಗೂ ಗೊತ್ತು, ಆದ್ರೆ ಏನು ಮಾಡೋದು, ಬಸ್ ಜಲ್ದಿ ಬರಲೇ ಇಲ್ಲ ಅದು. ಇಲ್ಲ.
ಮುರಿತಿರೋದಕ್ಕೆ ನಾ ಸಣ್ಣ ಹುಡುಗ ಮುರ್ದು ಕೊಡಕ್ಕೆ.
ಚಮಚೆ. ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಟೈಮ್ ಎಷ್ಟೈತಪ್ಪ?
ತಡ್ರಿ, 2:30.
2:30. ಇದು ಹಿಂಗೆ ಹಾಕ್ಲ? ಶೇಂಗಾ ಚಲೋ ಆಗಿದಿಲ್ಲ ಮಾಡಿ ಹೋಗಿ. ತಗೋ, ಊಟ ಮಾಡು. ಹಾಂ, ಸ್ವಲ್ಪ ಮಾಡಿ. ಹೌದಾ?
ರೋಲ್ ನಂಬರ್ ಅವರೇ ಹಾಕ್ತಾರೆ.
ಇದೆಲ್ಲ.
ಸಿಗ್ನೇಚರ್ ಮಾಡ್ಬೇಡ.
ಓದ್ತೀನಿ ಫಸ್ಟ್ ನಡಿ.
ಏನ್ ಓದ್ತಿ?
ಇದೇನ್ ಹಾಕಿ?
ಇದು ಇದು ರೀ, ಧರ್ಮ ಇದು ಹಿಂದೂ ಲಿಂಗಾಯತ್, ಹಿಂದೂ ಅಂತ ಅಟ್ಟೆ ಬರೀತೀನಿ. ಜಾತಿ ಲಿಂಗಾಯತ್.
ಲಿಂಗಾಯತ್.
ಅಲ್ಲಿ ಏನು ಹೇಳಿಲ್ರಿ ನಾ? ಇಲ್ಲ ತುಂಬ ಪಡ ಪಡ ಎಲ್ಲೆಲ್ಲಿ ಸಿಗ್ನೇಚರ್ ಬರ್ದಾವ ಅಲ್ಲಿ ಸಿಗ್ನೇಚರ್ ಮಾಡ, ನಾವಲ್ಲಿ ಹೋಗಿ.
ನೀವೇ ಕರ್ಕೊಂಡು ಹೋಗ್ತೀನಿ, ನಂಗೆ ಗೊತ್ತು. ಮಾಡಿ ಅದೇ ಮಾಡ್ಲಿಲ್ಲ.
ಏನು ಮಾಡ್ತಿ ಮಾಡಿ. ನಮ್ಮ ತನೊಂದು ಫಾರ್ಮ್ ತುಂಬೋದು ಇನ್ನೂ ಮುಗಿಯಲಾಗೈತಿ ಒಂದು ತಿಂಗಳಾದ್ರೂ. ಇಲ್ಲ, ನಾಳೆ ಕಾಲೇಜ್ಗೆ ಹೋಗೋದು ರೆಡಿ ಮಾಡ್ಕೋಬೇಕು, ಬ್ಯಾಗ್ ತರಬೇಕು ತನಗೆ.
ಇಲ್ಲೇ.
ಅವಲ್ಲ ಐಸ್ ಕ್ರೀಮ್ ತಿಂತೀನಿ. ಪಾಪ ನಮ್ಮ ಮನಗ್ ಬಿಟ್ಟ ಎಲ್ಲ ತಿಂದೀವ್ರಿ. ಅವ್ನಿಗೆ ತೊಗೊಂಡ್ ಬಾ ಅಂತ ಹೇಳ ನಮಗೆಲ್ಲ ತಂದು ಕೊಡಾತಾನ. ಫಸ್ಟ್ ಐಸ್ ಕ್ರೀಮ್ ತಿನ್ ಮನು. ತನುಗ ಮನುಗ ಬ್ಯಾಗ್ ಮತ್ತು ಚಪ್ಪಲ ತರ್ಬೇಕಂತೇಳಿ ಮಾರ್ಕೆಟ್ಗೆ ಹೊಂಟಿದ್ದೀವಿ ರೀ. ಇವತ್ತನ ಮಳೆ ಸ್ಟಾರ್ಟ್ ಆಗ್ಬೇಕಾ, ಮೊದಲೇ ಟಯರ್ಡ್ ಆಗೈತಿ. ಈಗ ಹೋಗಿ ಪಟ್ಟಂತೆ ಬಂದು ಬಿಡ್ಬೇಕಂದ್ರೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ ನೋಡ್ರಿ. ಫುಲ್ ಜೋರು ಮಳೆ ಐತಿ. ಇಲ್ಲಿ ನಿಂಗದ ಗುಡಿ ಹತ್ರ ಒಂದು ಬಿಲ್ಡಿಂಗ್ ಕಟ್ಟಾತಾರಲ್ರಿ, ಅಲ್ಲಿ ನಿಂತಿದ್ವಿ. ಸ್ವಲ್ಪ ಮಳೆ ಕಮ್ಮಿ ಆಗಲಿ ಅಂತೇಳಿ, ಬಟ್ ಅದು ಕಮ್ಮಿ ಆಗಕ್ಕೆ ತಯಾರಿದ್ದಿತ್ತಿಲ್ಲ. ಅಷ್ಟೋ ತನಕ ನಿಂತು ನಿಂತು ಸಾಕಾಗ್ಬಿಡ್ತು. ಆಲ್ರೆಡಿ ಎಲ್ಲ ಮೈ ತೊಯ್ದೈತಿ. ವೇಟ್ ಮಾಡತ್ತೀವಿ ಕಮ್ಮಿ ಆಗಲಿ ಅಂತೇಳಿ. ಮತ್ತೊಂದು ಚೂರು ಮುಂದೆ ಹೋಗ್ದೀವಿ, ಅಲ್ಲಿ ಜಾಸ್ತಿನೇ ಆಗ್ಬಿಡ್ತು. ಮತ್ತು ಅಲ್ಲಿ ನಿಂತೀವಿ ರೀ. ಅಲ್ಲಿ ಬ್ಯಾಂಕ್ ಐತಲ್ರಿ, ಸ್ಟೇಟ್ ಬ್ಯಾಂಕ್, ಅದ್ರ ಅಪೋಸಿಟ್ ನಿಂತಿದ್ವಿ. ನಿಂತು ನಿಂತು ಸಾಕಾಗಿಬಿಡ್ತು. ಅದೇನು ಮಳೆ ಕಮ್ಮಿ ಆಗಕತ್ತಿಲ್ಲ. ಎಲ್ಲರೂ ನಿಂತಾರ ನೋಡ್ರಿ, ಮಳೆ ಎಷ್ಟು ಜೋರಾಗೈತಿ. ಭಾಳ ತನಕ ನಿಂತು ನಿಂತು ಸಾಕಾಯಿತು. ವಾಪಸ್ ಮನೆಗೆ ಹೋಗೋಣ ಅಂತೇಳಿ ಅಂದ್ಕೊಂಡಿವಿ ರೀ. ಯಾಕಂದ್ರೆ ಮಳೆ ಕಮ್ಮಿ ಆಗಲ್ದು, ಬಟ್ ಮಾರ್ಕೆಟ್ಗೆ ಹೋಗೋಟ್ಟಿಗೆ ಮೈ ಎಲ್ಲ ತೊಯ್ದೇ ಬಿಡ್ತೈತೆ ಅಂಥೇಳಿ. ಇವತ್ತು ಮಾರ್ಕೆಟ್ಗೆ ಹೋಗಿ ಏನು ತೊಗೊಂಬರ್ಲಾರೆ ಹಂಗೆ ಬಂದೀವಿ ನೋಡ್ರಿ. ನಮ್ಮ ತನು ಶಟ್ಕೊಂಡಾಳು ಇಲ್ಲ. ಅಕ್ಕಿಗೆ ಬ್ಯಾಗ್ ಮತ್ತು ಬುಕ್ಸ್ ಮತ್ತು ಚಪ್ಪಲ್ ಎಲ್ಲ ತರ್ಬೇಕಿತ್ರಿ. ಮಳಿನೇ ಸ್ಟಾರ್ಟ್ ಆಗ್ಬಿಟ್ಟು ಮೈ ಎಲ್ಲ ತೊಯ್ಸ್ಕೊಂಡಿವಿ. ಇನ್ನು ಆ ಕಡೆ ಇಲ್ಲ ಈ ಕಡೆ ಇಲ್ಲ, ನಡು ಹಾದ್ಯಾಗಿದ್ವಿ. ಮತ್ತು ಮೈ ತೊಯ್ಸ್ಕೊಂಡು ಅಲ್ಲಿ ಹೋಗಿ ಏನು ತೊಗೊಂಬರಕ್ಕಾಗಲ್ಲ ಅಂತ ಹಂಗೆ ಬಂದ್ವಿ. ನಾಳೆ ಹೋಗಕ್ಕೆ ಬರ್ತೈತೆ ಅಂತೇಳಿ. ಹಿಂಗಾಗುತ್ತೆ ನೋಡ್ರಿ. ಫುಲ್ ಮೈ ತೊಯ್ಸ್ಕೊಂಡು ಮತ್ತು ಅರ್ಬಿ ಚೇಂಜ್ ಮಾಡಿ ತಲೆ ಎಲ್ಲ ಫುಲ್ ತೊಯ್ದ್ಬಿಟ್ಟ ತಲೆ ನುಸಕ್ಕೆ ಸ್ಟಾರ್ಟ್ ಆಗೈತಿ. ಏನು ಹಚ್ಚಿ ಬಂದ್ ಮಾಡಿ.
ಬಿಡ್ ಬೇಡ ಮಾಡಿ.
ಈಗಿದ್ರೆ ತನು ಏನು ಮಾಡತ್ತೀಮ್ಮ? ತಾಲಿಪಟ್ಟಿ ಮಾಡ್ತಾಳಂತ. ಇನ್ನು ಸ್ವಲ್ಪ ಗಟ್ಟಿ ಮಾಡಿ, ಸ್ವಲ್ಪ ಹಿಟ್ಟು ಹಾಕ್. ಅದನ್ನೇ ಊಟ ಮಾಡೋದು ತಾಲಿಪಟ್ಟಿ ರೀ. ತರ್ಬೇಕಂತ ಹೇಳಿ ಹೋಗಿದ್ವಿ, ಬಟ್ ಮಳೆ ಬರಾಕತ್ತೈತಂದ್ರೆ ಏನು ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಮನೆ ಕಡೆ ಮಳೆ ಇಲ್ಲ ರೀ. ಯಾಕಂದ್ರೆ ನಿಂಗದ ಗುಡಿಯಿಂದ ಮಾರ್ಕೆಟ್ ಸೈಡ್ ಎಲ್ಲ ಮಳೆ ಐತಿ. ನಿಂಗದ ಗುಡಿ ಅಂತ ಸ್ವಲ್ಪ ನಿಂತ್ವಿ, ಆಮೇಲೆ ಹೋಗಿ ನಿಂತ್ವಿ. ಇನ್ನೇನು ಕಮ್ಮಿ ಆಗಂಗಿಲ್ಲಪ್ಪ ಅಂತೇಳಿ 8:30, 8:20 ಆಗಿ ಬಂತ್ರಿ. ಅದಕ್ಕಂತ ವಾಪಸ್ ಬಂದ್ವಿ. ಮತ್ತು ಮಾರ್ಕೆಟ್ ಇವತ್ತು ಸಂಜೆ ಐತ್ಲ, ಜಲ್ದಿ ಮುಸ್ತಾವ ಅಂತೇಳಿ. ಪಾಪ ಅವರು ಚಂತನ ಕೂತ್ ಕೂತ್ ಸಾಕಾಗಿರ್ತೈತೆ ಅಂತೇಳಿ ನಾಳೆ ಹೋದ್ರೈತೆ ಅಂತೇಳಿ ಬಂದ್ವಿ. ಹಿಂಗೆ ನೋಡ್ರಿ, ಯಾವ ಕೆಲಸ ಆಗ್ಬೇಕಾಗಿದ್ದ ಆಗ್ಲಿಕ್ಕಂದ್ರೆ ಬ್ಯಾಸರ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ ಈಗ.
ಬೇಜಾರ.
ಹಾಂ, ಬೇಜಾರಾಗುತ್ತೆ. ಬಟ್ ಈಗ ಹಶು ಆಗೈತಿ, ಮಾಡಿಕೊಟ್ಟ ತಂದು ತಿನ್ನೋದ್ರಿ. ಯಾಕಂದ್ರೆ ಟಯರ್ಡ್ ಆಗೈತಿ ಇವತ್ತು. ಬಸ್ ಒಳಗಷ್ಟು ಜರ್ನಿ ಮಾಡಿ ಮತ್ತೆ ಮೈ ತೆಗಿಸ್ಕೊಂಡು ಹೊರಗೆ ಹೋಗಿ ಬರೋದಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಹಾಗಾರಿ ಚಪಾತಿ ರೆಡಿ ಆಕತ್ತಾವು ಅಂತನೂ ಇದ್ರ ಮಾಡ್ತಾಳ ಅಂದ್ರೆ ಆಕಿಗೆ ಬರಲಿಲ್ಲ ಅಂತ ಮಾಡಕ್ಕೆ ನಾನೇ ಮಾಡಾಕ್ತಿದ್ದೀನಿ. ಹಂಗೆ ಸರ್.
ಮೊಸರು.
ಹಾಂ, ಮೊಸರು, ಶೇಂಗಾ ಹಿಂಡಿ, ತುಪ್ಪ ಹಾಕೋರಿ, ಚಲೋ ಆಗ್ತೈತಿ. ಹಿಂಗೂ ಹಾಕೋಪು. ಹಾಂ, ನೆಕ್ಸ್ಟ್ ಡೇದು ಬೆಳಗ್ಗೆ ರೀ. ನಿನ್ನೆ ರಾತ್ರಿ ಸ್ಟಾರ್ಟ್ ಆಗಿದ್ದ ಮಳೆ ಇನ್ನೂ ಕಮ್ಮಿ ಆಗಿಲ್ಲ. ಈಗ ಬೆಳಗ್ಗೆ ಟೈಮ್ 7 ಗಂಟೆ ಆಗೈತಿ. 2 ದಿವ್ಸಿನ ಲಾಗ್ ಐತ್ರಿ ಇದು. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೆ, ಅದನ್ನೇ ಎಡಿಟ್ ಮಾಡಿ ಹಾಕ್ತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಆಗೈತಿ ಬಿಜಾಪುರಕ್ಕೆ. ಅಂದ್ರೆ ಒಂದು 8-10 ತಾಸು ಮ್ಯಾಲೆ ಐತ್ರಿ ಮಳೆ ಹಾಕತ್ತು. ಫುಲ್ ಖುಷಿ ನೋಡ್ರಿ. ಈಗಂತೂ ಮುಂಗಾರು ಬಿತ್ತಾರಲ್ರಿ, ಫುಲ್ ಖುಷಿ ಆಗುತ್ತಾ ಬಿತ್ತ ಅಂದ್ರೆ ರೈತರಿಗೆಲ್ಲ ಎಲ್ಲರಿಗೂ ಖುಷಿನೇ ರೀ. ಬಿಜಾಪುರಕ್ಕಂತೂ ಭಾಳ ದಿವಸದಿಂದ ನೀರು ಪ್ರಾಬ್ಲಮ್ ಇತ್ತು, ಇನ್ನು ಫುಲ್ ನೀರು ಬಿಡ್ತಾರೆ ನೋಡ್ರಿ. ತನು ಅರ್ಬಿ ಎಲ್ಲ ಮಡ್ಚಿಟ್ಕೊ ಅಂತ ಹೇಳಿದ್ದೆ ರೀ. ಬಟ್ ಆಕಿ ಸರಿಯಾಗಿ ಮಡ್ಚಾಕ ಬರೋದಿಲ್ಲ ತನುಗ ಹಿಂಗೆ. ಅದಕ್ಕೆ ಸರಿಯಾಗಿ ಮಡ್ಚಿಟ್ಕೊಮ್ಮ ಅಂತ ಹೇಳಾಕತ್ತಿದ್ದೆ ರೀ, ಕಲ್ಸಾಕತ್ತಿದ್ದೆ ತನುಗ. ಮತ್ತು ಬ್ಯಾಡಾಗಿದ್ದ ಅರ್ಬಿನ ತೆಗೆದ್ಬಿಡು, ಸುಮ್ಮನೆ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಎಲ್ಲ ಗುಡ್ಡಿ ಹಾಕಿಬಿಡ್ತೀನಿ ನೀನು ಅಂದ್ರೆ ಒಂದು ತೊಗೊಳಕ್ಕೆ ಹೋಗಿ ಎಲ್ಲ ಬಿದ್ದುಬಿಡ್ತಾವಲ್ರಿ. ಅದಕ್ಕೆ ಬ್ಯಾಡಾಗಿದ್ದು ತೆಗೆದ್ಬಿಟ್ರೆ ಮತ್ತು ಅರ್ಬಿನೂ ಕಮ್ಮಿ ಆಗ್ತಾವೆ. ಅದಕ್ಕೆ ಸರಿಯಾಗಿ ಬ್ಯಾಡಾಗಿದ್ದು ತೆಗೆದ್ಬಿಡು, ಬೇಕಾಗಿದ್ದಷ್ಟೇ ಇಟ್ಕೊ ಅಂತ ಹೇಳಾಕತ್ತಿದ್ದೆ. ನಾನು ಮಡ್ಚಿ ಕೊಡ್ತೀನಿ, ನೀನು ಸರಿಯಾಗಿ ಮಡ್ಚಿ ಇಟ್ಕೊ ಅಂತ ಹೇಳಾಕತ್ತಿದ್ದೆ ರೀ. ಯಾಕಂದ್ರೆ ಹೈಸ್ಕೂಲ್ ಮುಗಿದ ಮೇಲೆ ಇನ್ನು ಕಾಲೇಜ್ಗಂತೂ ಅವು ಅರ್ಬಿ ಬೇಕಾಗಿಲ್ಲಲ್ರಿ. ಅದಕ್ಕೆ ಬ್ಯಾಡಾಗಿದ್ದು ತೆಗೆದು ಬಿಡಮ್ಮ, ಸ್ಕೂಲ್ ಅರ್ಬಿ ಅದು ಎಲ್ಲ ಮತ್ತು ಹತ್ತೆಗಿದ್ದು ಅಂದ್ರೆ ಟೈಟ್ ಆಗಕತ್ತಿದ್ದು, ಅದಕ್ಕಂತ ಹೇಳಾತಿದ್ದೆ ರೀ. ನಾನು ಮನೋನು ಮತ್ತು ತನುನು ಅರ್ಬಿನ ಮಡ್ಚಿಡಾಕತ್ತೀನಿ. ಈಗ ಟೈಮ 7 ಗಂಟೆ ಆಗೈತೆ ನೋಡ್ರಿ. ಮಾರ್ಕೆಟ್ಗೆ ಹೊಂಟ್ವಿ. ನಿನ್ನೆ ಹೋಗ್ಬೇಕಂದ್ರೆ ಆಗಲೇ ಇಲ್ಲಲ್ರಿ. ಇವತ್ತು ಹೋಗಿ ಬ್ಯಾಗ್ ಮತ್ತು ಚಪ್ಪಲ ತರಬೇಕು. ಬಿಜಾಪುರ ಅಂತೂ ಒಂದು 5-6 ವರ್ಷ ಒಳಗಂತೂ ಭಾಳ ಇಂಪ್ರೂವ್ಮೆಂಟ್ ಆಗೈತೆ ರೀ. ಫಸ್ಟೆಲ್ಲ ಈ ರೀತಿ ಇರಲಿಲ್ಲ ರೋಡ. ಈಗ ಒಂದು ವರ್ಷದಿಂದ ಈ ರೋಡ್ ಈ ರೀತಿ ಆಗೈತಿ. ಭಾಳ ಮಸ್ತ್ ಆಗೈತಿ ನೋಡ್ರಿ ಬಿಜಾಪುರ. ಬಿಜಾಪುರದಾಗ ಇದ್ದವ್ರಿಗೆ ಗೊತ್ತಿರ್ತೈತಿ ಇಂಪ್ರೂವ್ಮೆಂಟ್ ಆಗೈತಿ ಬಿಜಾಪುರ ಅಂತೇಳಿ. ಫಸ್ಟ್ನೇದಕ್ಕೂ ಈಗಿದ್ದಕ್ಕೂ ಡಿಫ್ರೆಂಟ್ ಐತ್ರಿ. ಯಾರಿಗೆಲ್ಲ ಗೊತ್ತು ಮತ್ತು ಬಿಜಾಪುರದವರು ಯಾರಿದ್ದೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನಮ್ಮ ಬಿಜಾಪುರ ಇಂಪ್ರೂವ್ಮೆಂಟ್ ಆಗೈತಿ ಇಲ್ಲ ಅಂತೇಳಿ. ಫಸ್ಟೆಲ್ಲ 7-8 ವರ್ಷ ಹಿಂದೆ ರೀ ಈ ರೋಡ್ ಮೇಲೆ ಹೋಗಾಕ ಅಂಜಿಕೆ ಬರ್ತಿತ್ತು. ಯಾಕಂದ್ರೆ ನಮ್ಮ ಮನೆ ಈ ಕಡೆನೇ ಇತ್ತಲ್ಲ, ಹೀಗಾಗಿ ಅಷ್ಟು ಜನ ಯಾರೂ ತಿರುಗಾಡ್ತಿತ್ತಲ್ಲ. ಈಗ ಸಿಕ್ಕಾಪಟ್ಟೆ ಜನ ರೀ. ಫಸ್ಟ್ ಒಬ್ಬರೇ ಹೋಗಾಕ ಭಯ ಆಗ್ತಿತ್ತು. ಇವೆಷ್ಟು ಶಾಪಿಂಗ್ ಮಾಲ್ ಆಗ್ಯಾವ ಅಂದ್ರೆ ಈಗ ಒಂದು 4-5 ವರ್ಷನಾಗ ಸಿಕ್ಕಾಪಟ್ಟೆ ಆಗ್ಬಿಟ್ಟಾವ ನೋಡ್ರಿ. ನನಗಂತೂ ಫುಲ್ ಖುಷಿ ಆಕೈತಿ ನೋಡಾಕ, ಈ ರೀತಿ ಶಾಪಿಂಗ್ ಮಾಲ್ ನೋಡಾಕ. ಒಳಗೆ ಹೋಗಾಕ ಇಷ್ಟ ಆಗಂಗಿಲ್ಲ, ಯಾಕಂದ್ರೆ ರೊಕ್ಕ ಖರ್ಚಾಗ್ತಾವಂತೇಳಿ. ಈಗ 5-6 ವರ್ಷ ಒಳಗೆ ಈ ರೋಡ್ ಏನೈತಲ್ರಿ, ಭಾಳ ಅಂದ್ರೆ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ಶಾಪಿಂಗ್ ಮಾಲ್ ಎಲ್ಲ ಇದೇ ರೋಡಿಗೆ ಜಾಸ್ತಿ ಅದಾವು. ಆ ಕಡೆ ಎಲ್ಲ ಅದಾವ ಖರೆ, ಬಟ್ ಈ ರೋಡಿಗೆ ದೊಡ್ಡ ದೊಡ್ಡ ರಿಲಯನ್ಸ್ ಆಗಲಿ ಮತ್ತು ಜುಡಿಯೋ ಎಲ್ಲ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ ಆಗ್ಯಾವಲ್ಲ, ನೋಡಕ್ಕೆ ಭಾಳ ಖುಷಿ ಆಗ್ತೈತಿ. ಫೈನಲಿ ತನುಗ ಮನುಗ ಹೋಗಿ ಚಪ್ಪಲ ಮತ್ತು ಬ್ಯಾಗ ತಂದೆ ರೀ. ಮನುಗ್ ತರ್ಬೇಕಂದ್ರೆ ಬ್ಯಾಡ ಅಂತ ಅವನಿಗೆ, ಅವ ತಾನೇ ತೊಗೊಂಬರ್ತಾನಂತ. ನಿನ್ನೆ ಹೋಗಿದ್ದೀವಿ, ತರಕಾಗಿತ್ತಲ್ಲ, ಇವತ್ತು ಫೈನಲ್ ತಂದ್ವಿ ನೋಡ್ರಿ. ಇವ್ರದ್ದು ಇಷ್ಟ ಕಷ್ಟಗಂತ ಕೇಳಿ ಕೇಳಿ ಸಾಕಾಯ್ತು. ಮತ್ತು ನನ್ನ ಮಕ್ಕಳದ್ದು ಹೆಂಗೆ ಗೊತ್ತಂದ್ರೆ ಕಾಲು ಸಣ್ಣದಾಗಿಲ್ಲ, ಸಿಕ್ಕಾಪಟ್ಟೆ ದೊಡ್ಡವು ಅದಾವು. ಚಪ್ಪಲ್ ಸಿಗೋದನ್ನು ಕಷ್ಟ ಆಗುತ್ತೆ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗುತ್ತೆ. ಮತ್ತು ಚಾಯ್ಸಿಂಗೇ ಆಗಲ್ಲ ಒಂಥರ. ಸಣ್ಣ ಸಿಗ್ತಾವು. ಇವ್ರಿಗೆ 10 ನಂಬರ 11 ನಂಬರ್ ಬೇಕು ಚಪ್ಪಲ್. ನಮ್ಮ ಮನಂದಂತೂ 11 ನಂಬರ್. ಮನುಗೆ ಬರೋದು ಡೌಟ್ ಹೇಳಿದೀನಿ ನಾನು, ಬರ್ಲಿಕ್ಕೆ ವಾಪಸ್ ತಂದು ಕೊಡ್ತೀನಿ ಅಂತ.
ಅದಿತ್ತಲ್ಲ ಮತ್ತೆ ಕೆಂಪಂದು.
ಅವನಿಗೆ ಇಷ್ಟ ಆಗಲಿಲ್ಲ ಅದು. ಬರ್ತೈತ್ಲ.
ಮುಂದೆ ಆತ ಸ್ವಲ್ಪ.
ಇಲ್ಲ, ಬರೋಬ್ಬರಿ ಇದಾವಿಲ್ಲ. ಏನಾಯ್ತು ಮತ್ತೆ?
ಹಿಂದ್
12 ನಂಬರ್
ಲಾಸ್ಟ್ ಲಾಸ್ಟ್ ಇರ್ದ ಐತೆ ಐತಿ.
ಈಗೇನು ಸಣ್ಣ ಆಗಿದ್ದಂದ್ರೆ ವಾಪಸ್ ಕೊಡ್ತಾರಂತ. 11 ನಂಬರ್ 12 ನಂಬರ್ ಇಲ್ಲ ಅಂತ ನೋಡಿ. ಇಷ್ಟ ಆದ್ರೆ ಇಟ್ಕೋ, ಇಲ್ಲ ವಾಪಸ್ ಹೋಗಿ ಅಂಗಡಿಯಾಗ ಕೊಟ್ಟು ತೊಗೊಂಬರ್ರಿ. ಬೇರೆ ಡಿಸೈನ್ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಯ್ತು, ಎಲ್ಲ ಅಂಗಡಿ ಹುಡ್ಕ್ಯಾಡ್ದಾಯ್ತು. ಹಾಂ, 500 ರೂಪಾಯಿ. ಅವಕ್ಕೆ 300 ರೂಪಾಯಿ. ಬ್ಯಾಗಿಗೆ 350 ರೂಪಾಯಿ. ಕಮ್ಮಿ ಇನ್ನ ಕಮ್ಮಿ ಬೇಕಾದ್ರೆ ಬೇರೆ ತಗೋರಂತಾರು. ಇಷ್ಟ ಆಗೈತಿಲ್ಲ ಹೇಳ, ರೊಕ್ಕ ಎಷ್ಟು ಹೋಗ್ಯಲ್ಲಕ್ಕ ಏನಕ್ಕೆ ಮಾಡಲ್ಲಕ್ಕ.
ಹೋಗಿ ನಾಳೆ ಕಾಲೇಜ್ ಹೋಗ್ಬೇಕು.
ರೆಡಿ ಆಗ. ನಾ ಬುಕ್ಕ ಅಂತ ತರಲಿಲ್ಲ, ಮನು ತೊಗೊಂಬರ್ತಾ ಅಂತ ಬಿಟ್ಟೆ ಅವನು. ಈಗೇನು ಮಾಡ್ತೀನಿ ನಾ? ನಾಳೆ ಹೋದ್ರೆ ನೋಟ್ಬುಕ್ಸ್. ಇವತ್ತು ವಿಡಿಯೋನ ಇಲ್ಲೇ ಮುಗಿಸು ಅಂದ್ರೆ ಇವತ್ತು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.